ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ಈ ದ್ವಾದಶ ರಾಶಿಗಳಲ್ಲಿ ಜನಿಸಿರುವಂತಹ ವ್ಯಕ್ತಿಗಳ ಗುಣಲಕ್ಷಣಗಳು, ಅವರ ಜೀವನ ವಿಧಾನ ಯಾವ ರೀತಿ ಇರುತ್ತೆ, ಯಾಕಂದ್ರೆ ಮುಖ್ಯವಾದಂತಹ ವಿಷಯ ಯಾವ ರೀತಿ ಸ್ವಭಾವವಿರುತ್ತೆ, ಅವರ ಮಾತನಾಡುವಂತಹ ರೀತಿ ಯಾವ ತರ ಇರುತ್ತೆ, ಅವರು ಬೇರೆಯವರೊಂದಿಗೆ ಬೆರೆಯುವಂತಹ ರೀತಿ ಯಾವ ರೀತಿ ಇರುತ್ತೆ ಮತ್ತು ಅವರಿಗೆ ಯಾವ ಉದ್ಯೋಗ ವ್ಯಾಪಾರಗಳಲ್ಲಿ ಕೂಡಿ ಬರುತ್ತೆ ದ್ವಾದಶ ರಾಶಿಗಳಿಗೆ ಅನ್ನುವುದನ್ನ ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಅದರಲ್ಲಿ ಮೊದಲನೆಯದಾಗಿ ಮೇಷರಾಶಿ ಜಾತಕರಿಗೆ ಅವರು ತಮ್ಮ ಜೀವನದಲ್ಲಿ ಯಾವ ಲಕ್ಷಣಗಳನ್ನು ಹೊಂದಿರುತ್ತಾರೆ ಅನ್ನೋದರ ಬಗ್ಗೆ ತಿಳಿದುಕೊಳ್ಳೋಣ. ಮುಖ್ಯವಾಗಿ ಮೇಷರಾಶಿಗೆ ರಾಶ್ಯಾಧಿಪತಿ ಮಂಗಳನಾಗಿರ್ತಾನೆ, ಕುಜನಾಗಿರ್ತಾನೆ. ಕುಜ ಅಧಿಪತಿಯಾಗಿರುವಂತಹ ಈ ಮೇಷರಾಶಿಗೆ ಸ್ವಲ್ಪ ವೀರತ್ವವು ಜಾಸ್ತಿ ಇರುತ್ತೆ, ಧೈರ್ಯ ಇರುತ್ತೆ, ಸಿಕ್ಕಾಪಟ್ಟೆ ಕೋಪ ಇರುತ್ತೆ, ಒಂಥರ ಫ್ರಸ್ಟ್ರೇಷನ್ ಇರುತ್ತೆ. ಮತ್ತು ಅವರಾದ್ರೂ ಡಿಸ್ಟರ್ಬೆನ್ಸ್ ಮಾಡಿದ್ರೆ ಇವರಿಗೆ ಆಗಲ್ಲ. ಒಂಥರ ಯಾವುದೇ ವಿಷಯದಲ್ಲಾಗ್ಲಿ ಸ್ಟ್ರೈಟ್ ಫಾರ್ವರ್ಡ್ ಆಗಿ ಮುನ್ನುಗ್ಗುವಂತಹ ಸ್ವಭಾವ ಮೇಷರಾಶಿಯವರಿಗೆ ಇರುತ್ತೆ. ಇವರನ್ನ ಏನಾದ್ರೂ ಇಲ್ಲ ಇವರಿಗೆ ಸಂಬಂಧಪಟ್ಟಿರುವಂತಹ ಅವರನ್ನ, ಇವರ ಫ್ರೆಂಡ್ಸ್ನ, ಇವರ ಮನೆಯವರನ್ನ ಏನಾದ್ರೂ ಅಂದ್ರೆ ಹಿಂದೆ ಮುಂದೆ ನೋಡಲ್ಲ, ಜಗಳಕ್ಕೆ ಬಂದ್ಬಿಡ್ತಾರಂತಹ ಸ್ವಭಾವವನ್ನು ಹೊಂದಿರುತ್ತಾರೆ. ಯಾವಾಗ್ಲಿಗೂ ಒಂದು ಮಾತು ಅನ್ಸ್ಕೊಳ್ಳಲ್ಲ ಇವರು. ಯಾರಾದ್ರೂ ಇವರನ್ನೂ ಏನಾದ್ರೂ ತಟ್ಕೊಳ್ಳಲ್ಲ ಮತ್ತು ಇವರ ಕಡೆಯವರನ್ನ ಯಾರಾದ್ರೂ ಏನಾದ್ರೂ ಅಂದ್ರೂ ತಟ್ಕೊಳ್ಳಲ್ಲ ಅಂತಹ ಯಾವಾಗ್ಲೂ ಒಂದು ಫೈಟಿಂಗ್, ಒಂದು ಜಗಳಕ್ಕೆ ಸ್ಟಾರ್ಟ್ ಆಗ್ತಾರೆ. ಕೆಣಕಬಾರ್ದು, ಕೆಣಕಿದ್ರೆ ಅಷ್ಟೇ. ಆ ತರ ಮೇಷರಾಶಿಯವರು ತಮ್ಮ ಜೀವನದಲ್ಲಿ ಇರುತ್ತಾರೆ. ಕುಜಗ್ರಹನ ಮಂಗಳಕರನ ಸೇನಾಧಿಪತಿ ಅಂತಾರೆ. ಸೇನಾಧಿಪತಿಗೆ ಮುಖ್ಯವಾಗಿ ಯುದ್ಧದಲ್ಲಿ ಸೇನಾಧಿಪತಿಗೆ ಯುದ್ಧಕ್ಕೆ ರೆಡಿ ಅಂತ, ಯುದ್ಧಕ್ಕೆ ಸೈ ಅನ್ನೋ ತರ ಯುದ್ಧ ತಂತ್ರಗಳನ್ನು, ಯಾವ ತರ ಶತ್ರುಗಳನ್ನ ಒಟ್ಟ ಹಾಕ್ಬೇಕು, ಯಾವ ತರ ಎದುರಾಳಿಗಳನ್ನ ಸೋಲಿಸಬೇಕು ಅನ್ನುವಂತಹ ಕುಜ ಲಕ್ಷಣ ಈ ಮೇಷರಾಶಿಯವರಿಗೆ ಇರುತ್ತೆ. ಆ ಕಾರಣದಿಂದ ಸ್ವಲ್ಪ ಕೋಪ, ಆವೇಶ ತುಂಬಾ ಜಾಸ್ತಿ ಇರುತ್ತೆ. ಆದ್ರೆ ಎಷ್ಟು ಬೇಗ ಕೋಪ ಬರುತ್ತೋ ಅಷ್ಟೇ ಬೇಗ ತಣ್ಣಗಾಗ್ಬಿಡುತ್ತೆ. ಸೊ ಜಾಸ್ತಿ ಹೊತ್ತು ಈ ಕೋಪವನ್ನು ಮನಸ್ಸಲ್ಲಿ ಇಟ್ಕೊಳ್ಳಲ್ಲ. ತುಂಬಾ ಜನ ಮೇಷರಾಶಿ ಜಾತಕದವ್ರನ್ನ ಇರುವಂತವರು ಅಂತ ಹೇಳ್ತಾರೆ. ಯಾಕಂದ್ರೆ ಇವರು ಯಾವುದೇ ವಿಷಯವನ್ನಾಗ್ಲಿ ನೇರ ನುಡಿ, ಎದುರುಗಡೆ ಯಾರೇ ಇರ್ಲಿ, ಕುಟುಂಬಸ್ಥರಿರ್ಲಿ, ಸ್ನೇಹಿತರಿರ್ಲಿ, ಬಂಧುವರ್ಗದವರಿರ್ಲಿ, ಹೇಳ್ಬೇಕಾಗಿರುವಂತಹ ವಿಷಯವನ್ನ ಮುಖದ ಮೇಲೆ ಹೇಳ್ಬಿಡ್ತಾರೆ. ಯಾವುದೇ ವಿಷಯಕ್ಕೂ ಅರೆ ಇವ್ರಲಿಂದ ನಮ್ಗೆ ಉಪಯೋಗ ಆಗ್ಬೇಕು, ಇವ್ರಲಿಂದ ನಾವು ಸ್ವಲ್ಪ ಹೊಗಳ್ಬೇಕು ಅನ್ನೋದೇನಿರಲ್ಲ. ಯಾರೇ ಸಿಚುವೇಶನ್ ಯಾವುದೇ ಇರ್ಲಿ ಮುಖದ ಮೇಲೆ ಮಾತಾಡ್ಬಿಡ್ತಾರೆ, ಇದ್ದಿದ್ದಂಗೆ ಹೇಳ್ತಾರೆ. ಆ ಕಾರಣದಿಂದ ತುಂಬಾ ಜನರು ಇವರನ್ನ ಅಪಾರ್ಥ ಮಾಡ್ಕೊಳ್ಳೋಕ ಮಾಡ್ತಾರೆ. ಇವ್ರಿಗೆ ಇಗೋ ಜಾಸ್ತಿ, ಅಹಂಕಾರ ಜಾಸ್ತಿ, ಆಟಿಟ್ಯೂಡ್ ಜಾಸ್ತಿ ಅಂತ ಅಪಾರ್ಥ ಮಾಡ್ಕೊಳ್ತಾರೆ. ಇವರಷ್ಟು ಒಳ್ಳೆಯವರು ಇರಲ್ಲ. ಆಕ್ಚುಲಿ ಇವರ ಹತ್ರ ಇರೋರಿಗೆ ಗೊತ್ತಾಗುತ್ತೆ ಇವರು ಎಷ್ಟು ಒಳ್ಳೆಯ ವ್ಯಕ್ತಿಗಳು, ಎಷ್ಟು ಸೇವಾಭಾವ ಮಾಡುವಂತಹ ವ್ಯಕ್ತಿಗಳು, ಎಷ್ಟು ಕಷ್ಟಗಳನ್ನು ಎದುರಿಸುವಂತಹ ತಾಳ್ಮೆ ಇರುವಂತಹ ವ್ಯಕ್ತಿಗಳು. ಇವರ ಬಗ್ಗೆ ಇವರ ಬಗ್ಗೆ ಇವರ ಹತ್ತಿರ ಇರುವವರಿಗೆ ಇವರ ಬಗ್ಗೆ ಗೊತ್ತಾಗುತ್ತೆ. ಇನ್ನು ಇವರಿಗೆ ಇಷ್ಟ ಆಗಿದ್ದಾರೆ ಇಲ್ಲ ಇವರು ಪ್ರೀತಿ ಆಗಿದ್ದಾರೆ ಅಂದ್ರೆ ಅವರು ಏನೇ ಇರಲಿ, ಯಾವುದೇ ತರ ಮಾತಾಡ್ಲಿ, ಅವರ ಹತ್ರನೇ ಇದ್ದು ಸಾಕಷ್ಟು ಪ್ರೀತಿ, ಸಾಕಷ್ಟು ಕಾಳಜಿ, ಸಾಕಷ್ಟು ಸೇವೆಯನ್ನ ಮಾಡಲು ಮೇಷರಾಶಿಯವರು ಮುಂದಾಗುತ್ತಾರೆ. ಆ ಕಾರಣದಿಂದ ಇವರಲ್ಲಿ ಒಂದು ನೇರ ನುಡಿ ಅನ್ನುವ ಒಂದು ಸ್ವಭಾವ, ಇದ್ದಿದ್ದಂಗೆ ಮುಖದ ಮೇಲೆ ಹೇಳುವಂತಹ ಸ್ವಭಾವ ಬಿಟ್ರೆ ಎಲ್ಲಾ ವಿಷಯಗಳಲ್ಲಿ ಇವರನ್ನು ತುಂಬಾ ಒಳ್ಳೆಯತನ, ಒಳ್ಳೆಯ ಗುಣ ಇರುತ್ತೆ. ಶಾರೀರಿಕವಾಗಿ ತುಂಬಾ ಸದೃಢರಾಗಿರ್ತಾರೆ. ಇವರಲ್ಲಿ ರೋಗ ನಿರೋಧಕ ಶಕ್ತಿ, ಇಮ್ಯುನಿಟಿ ಪವರ್ ತುಂಬಾ ಚೆನ್ನಾಗಿರುತ್ತೆ. ಯಾವುದೇ ಅನಾರೋಗ್ಯವು ಬಂದ್ರೂ ತುಂಬಾ ದಿನಗಳ ಕಾಲ ಇವರನ್ನ ಕಾಡುವುದಿಲ್ಲ. ಅದರಿಂದ ಇನ್ ಕೇಸ್ ಏನಾದ್ರೂ ದೀರ್ಘಕಾಲಿಕ ವ್ಯಾಧಿಗಳಿದ್ರು ಅದರಲ್ಲಿ ಕಂಟ್ರೋಲ್ ಇಟ್ಕೊಳ್ಳೋದು, ಈ ತರ ಅವರಿಗೆ ತುಂಬಾ ಚೆನ್ನಾಗಿ ಆರೋಗ್ಯದ ಬಗ್ಗೆ ಕೇರ್ ತಗೊಳ್ಳೋದ್ರಲ್ಲಿ ಮೇಷರಾಶಿಯವರು ತುಂಬಾ ಇರ್ತಾರೆ. ಯಾವುದೇ ಕೆಟ್ಟ ಆಲೋಚನೆಗಳಾಗಲಿ, ಕೆಟ್ಟ ವಿಷಯಗಳ ಬಗ್ಗೆ ಆಸಕ್ತಿ ಆಗಲಿ, ಕೆಟ್ಟ ಸಹವಾಸಗಳಾಗಲಿ ಇರಲ್ಲ. ಶುದ್ಧವಾದಂತಹ ಮನಸ್ಸು ಇರುವವರು ಆಗಿರುತ್ತಾರೆ. ಒಳ್ಳೆಯತನ ಯಾವತ್ತೂ ಇವರ ಇರುವಂತಹ ಒಳ್ಳೆಯತನ, ಒಳ್ಳೆಯ ಆಲೋಚನೆಗಳನ್ನ ಬಿಟ್ಟುಕೊಡಲ್ಲ. ಇನ್ನ ಇವರಿಗಿರುವಂತಹ ಧೈರ್ಯ, ಮೇಷರಾಶಿಯಲ್ಲಿರುವಂತಹ ಒಂದು ಧೈರ್ಯವಾಗಿರಲಿ, ಒಂದು ಯಾವುದೇ ಕಷ್ಟವನ್ನು ಇದು ಎದುರಿಸುವಂತಹ ಸಾಮರ್ಥ್ಯವಾಗಿರಲಿ, ಆಕರ್ಷಿಸುವಂತಹ ವರ್ಚಸ್ಸು ಆಗಿರಲಿ, ನೋಡಿ ತುಂಬಾ ಜನ ಸ್ತ್ರೀಯರು ಮೇಷರಾಶಿಯವರನ್ನ ಇಷ್ಟಪಡ್ತಾರೆ. ಸ್ತ್ರೀಯರು ಮೇಷರಾಶಿ ಜಾತಕರಿಗೆ ಆಕರ್ಷಿತರಾಗ್ತಾರೆ. ತುಂಬಾ ಆವೇಶಂ ಅನರ್ಥದಾಯಕಂ ಅಂತ ಹೇಳ್ತಾರೆ. ಅಂದ್ರೆ ಆವೇಶವನ್ನ ಮತ್ತು ಮಾತಿನಲ್ಲಿ ಹಿಡಿತ ಇಟ್ಕೊಳ್ಳೋದು ಮೇಷರಾಶಿಯವರಿಗೆ ಸೂಕ್ತವಾಗಿರುತ್ತೆ. ತುಂಬಾ ಜನ ಸ್ನೇಹಿತರಿರ್ತಾರೆ, ಆದರೆ ಆ ಸ್ನೇಹಿತರುಗಳಲ್ಲಿ ಇವರ ಸ್ವಭಾವವನ್ನು ಕೊಂಡು ಇವರ ಮಾತನಾಡುವಂತಹ ರೀತಿಗೆ ಸ್ವಲ್ಪ ಜನ ಮಾತ್ರ ಇವರಿಗೆ ಆಪ್ತರಾಗಿರ್ತಾರೆ. ಎಷ್ಟನ್ನ ಈ ಮೇಷರಾಶಿ ಅಗ್ನಿತತ್ವ ರಾಶಿ ಅಂತ ಹೇಳಲಾಗುತ್ತೆ. ಅಂದ್ರೆ ಏ ವಿಷಯವಾದ್ರೂ, ಯಾವ ವಸ್ತುವಾದ್ರೂ, ಯಾವುದೇ ಡಾಮಿನೇಟ್ ಮಾಡಿ, ಕಮಾಂಡ್ ಮಾಡಿ ನನಗ್ ಬೇಕು ಅಂತ ತಗೊಳ್ಳುವಂತಹ ಒಂದು ಧೈರ್ಯ ಇರುತ್ತೆ. ಅದೇ ಕಮಾಂಡಿಂಗ್ ಇರುತ್ತೆ. ಅಗ್ನಿತತ್ವರ ಅಂದ್ರೆ ಕಮಾಂಡಿಂಗ್ ಪವರ್ ಜಾಸ್ತಿ ಇರುತ್ತೆ. ಯಾವ್ದಾದ್ರೂ ವಸ್ತುನ ಇಷ್ಟಪಡ್ತಾರಾ, ಇದು ನಂದು, ನನಗೆ ಅಂತ ಕಮಾಂಡಿಂಗ್, ಇದು ನಂದು, ಯಾರು ಮುಟ್ಕೋಬೇಡಿ, ಆ ತರ ಒಂದು ಕಮಾಂಡಿಂಗ್, ಒಂದು ಡಾಮಿನೇಟ್ ಪವರ್ ಇವರಿಗೆ ಇರುತ್ತೆ. ಇನ್ನು ವೈಯಕ್ತಿಕ ಜೀವನದಲ್ಲಿ ಸ್ವಲ್ಪ ಇವರಿಗಿರುವಂತಹ ಒಂದು ಯಶಸ್ಸು ನೋಡಿ ತುಂಬಾ ಜನ ಜಲಸ್ ಫೀಲ್ ಆಗುವಂತಹ ಕಾರಣವಾಗುತ್ತೆ. ಇವರನ್ನು ನೋಡ್ಬಿಟ್ಟು ತುಂಬಾ ಜನ ನರದೃಷ್ಟಿ ಇವರ ಮೇಲೆ ಇರುತ್ತೆ ಮತ್ತು ಇವರಿಗೆ ಶತ್ರುಗಳ ಗಣ, ಶತ್ರುಗಳ ಗುಂಪು ಜಾಸ್ತಿ ಇರುತ್ತೆ ಮೇಷರಾಶಿ ಜಾತಕರಿಗೆ. ಯಾಕಂದ್ರೆ ನೋಡೋಕೆ ಸುಂದರವಾಗಿರ್ತಾರೆ, ಎಲ್ಲಾ ವಿಷಯಗಳಲ್ಲಿ ಮುನ್ನುಗ್ತಾರೆ, ಎಲ್ಲಾ ವಿಷಯದಲ್ಲಿ ತಾನು ಏನು ಅಂತ ಪ್ರೂವ್ ಮಾಡ್ಕೊಳ್ತಾರೆ. ಸೊ ಎಲ್ಲರನ್ನೂ ಮೀರಿ ಇವ್ರಿಗೆ ಬೇಕಾಗಿರುವಂತಹ ಗೌರವಗಳಾಗಿರ್ಲಿ, ಇವರಿಗೆ ಆತ್ಮವಿಶ್ವಾಸ ಜಾಸ್ತಿ ಇರುತ್ತೆ. ಆ ಕಾರಣದಿಂದ ಇವರನ್ನು ನೋಡಿ ಸಾಕಷ್ಟು ವಿಷಯಗಳು ಇವರಿಗೆ ಕಲಿತು ಬರುತ್ತೆ. ಯಾವುದೇ ಧೈರ್ಯವಾಗಿ ವ್ಯಾಪಾರಗಳು ಮಾಡೋದು, ಈ ವ್ಯವಹಾರಗಳು ಮಾಡೋದ್ರಲ್ಲಿ, ಉದ್ಯೋಗಗಳು ಮಾಡೋದ್ರಲ್ಲಿ ಸಾಕಷ್ಟು ಧನಾಗಮನ ಇರುತ್ತೆ. ಆ ಕಾರಣದಿಂದ ಇವರು ಸಾಕಷ್ಟು ವಿಷಯಗಳ ಬಗ್ಗೆ, ಮುಖ್ಯವಾಗಿ ಸ್ತ್ರೀಯರಿಗೆ ಈ ಆಭರಣಗಳು, ಒಡವೆಗಳ ಬಗ್ಗೆ ಮತ್ತು ವಸ್ತ್ರಗಳ ಬಗ್ಗೆ ತುಂಬಾ ವ್ಯಾಮೋಹ ಇರುತ್ತೆ. ಎಷ್ಟೇ ಒಡವೆ ಇದ್ರೂನು, ಎಷ್ಟೇ ಬಟ್ಟೆಗಳಿದ್ರೂನು ಮತ್ತೆ ತಗೋಬೇಕು, ಇನ್ನ ಹೊಸದೇನ್ ಬಂದ್ರೆ ಇನ್ನು ಮತ್ತೆ ತಗೋಬೇಕು. ಈ ಆಡಂಬರತೆಯನ್ನು ನೋಡಿ ತುಂಬಾ ಜನಕ್ಕೆ ಇವರಂದ್ರೆ ಕೆಲವೊಂದು ವಿಷಯಗಳಲ್ಲಿ ಸ್ವಲ್ಪ ಜಲಸ್ ಆಗಿ ಫೀಲ್ ಆಗ್ತಿರ್ತಾರೆ. ಅಂದ್ರೆ ಕೆಲಸಗಳೆಲ್ಲ ಫಟಾಫಟ್ ಅಂತ ತುಂಬಾ ಫಾಸ್ಟ್ ಆಗಿ ಮುಗಿಸ್ಕೊಡ್ಬೇಕು. ಇನ್ನ ಯಾರಾದ್ರೂ ಸ್ಲೋ ಆಗಿ ಮಾಡ್ತಾ ಇದ್ದಾರೆ, ನಿಧಾನಕ್ಕೆ ಮಾಡ್ತಾ ಇದ್ದಾರೆ ಅಂದ್ರೆ ಇವ್ರಿಗಾಗಲ್ಲ, ಏನಾದ್ರೂ ಒಂದ್ ಮಾತು ಅಂದ್ಬಿಡ್ತಾರೆ, ಯಾಕೆ ಫಾಸ್ಟ್ ಆಗಿ ಮಾಡಕ್ಕಾಗಲ್ಲ, ಏನ್ ಮಾಡ್ತಿದ್ದಿ ಇಷ್ಟೊತ್ತು. ಆ ತರದಿಂದ ಕೆಲವೊಮ್ಮೆ ಇವರು ಕೆಳಗಡೆ ಕೆಲಸ ಮಾಡುವಂತಹವರಾಗಿರ್ಲಿ, ಇವರ ಮನೆಯಲ್ಲಿರುವಂತಹವರಾಗಿರ್ಲಿ, ಇವರ ಬಗ್ಗೆ ಸ್ವಲ್ಪ ಫ್ರಸ್ಟ್ರೇಷನ್ ಇರುತ್ತೆ. ಇವರ ಮೇಲೆ ಸ್ವಲ್ಪ ಸ್ವಲ್ಪ ತಾಳ್ಮೆ ಕಮ್ಮಿ. ಯಾವ್ದಾನು ಅಷ್ಟೇ, ಇವರು ಯಾವ ತರ ಫಾಸ್ಟ್ ಆಗಿರ್ತಾರೋ ಬೇರೆಯವರು ಅದೇ ತರ ಫಾಸ್ಟ್ ಆಗಿ ಕೆಲಸಗಳನ್ನ ಮುಗಿಸ್ಬೇಕು, ಕಂಪ್ಲೀಟ್ ಮಾಡ್ಬೇಕು ಅನ್ನುವಂತಹ ಒಂದು ಯೋಚನೆಯಿಂದ ಬೇರೆಯವರನ್ನ ಇವರು ಆಗಾಗ ದಬ್ಬಾಳಿಕೆಯನ್ನು ಮಾಡ್ತಾ ಇರ್ತಾರೆ. ಈ ಮಕ್ಕಳು ಎಷ್ಟೇ ದೊಡ್ಡವರಾದ್ರೂನು ಅವರನ್ನ ಚಿಕ್ಕ ಮಕ್ಕಳ ತರಾನೇ ಟ್ರೀಟ್ ಮಾಡ್ಬಿಡ್ತಾರೆ. ಯಾವಾಗ್ಲೂ ಕೂಡ ಇವರ ಮನಸ್ಸಲ್ಲಿ ಒಂದು ಆತಂಕ ಕಾಯ್ತಾ ಇರುತ್ತೆ, ತಮ್ಮ ಮಕ್ಕಳ ಬಗ್ಗೆ, ತಮ್ಮ ಯಶಸ್ಸಿನ ಬಗ್ಗೆ, ತಮ್ಮ ಮಕ್ಕಳ ಬೆಳವಣಿಗೆ ಬಗ್ಗೆ, ಗ್ರೋತ್ ಬಗ್ಗೆ, ಅವರ ಉದ್ಯೋಗ ವಿಷಯಗಳ ಬಗ್ಗೆ ತುಂಬಾ ಯೋಚನೆಯನ್ನು ಮಾಡ್ತಾ ಇರುವಂತಹ ಸ್ವಭಾವ ಇರುವವರು ಮೇಷರಾಶಿಯವರು ಆಗ್ತಾರೆ. ಇನ್ನ ಇವರಿಗಿರುವಂತಹ ಒಂದು ಡೆಡಿಕೇಟೆಡ್ ಥಿಂಗ್ ಆಗಿರ್ಬೋದು, ಇಲ್ಲ ಅಂದ್ರೆ ಇವರಿಗಿರುವಂತಹ ಒಂದು ಡಿಸಿಪ್ಲಿನ್ ನೇಚರ್ಲಿಂದ ಮಕ್ಕಳನ್ನ ಒಂದು ಡಿಸಿಪ್ಲಿನ್ ವೇ ಅಲ್ಲಿ ಬೆಳೆಸಿರೋ ಕಾರಣದಿಂದ ಇವರ ಮಕ್ಕಳು ತುಂಬಾ ಉದ್ಯೋಗದಲ್ಲಿ ಆಗಿರಲಿ, ವ್ಯವಹಾರದಲ್ಲಾಗಿರಲಿ ತುಂಬಾ ಒಂದು ಯಶಸ್ಸಿನ ಒಂದು ಒಳ್ಳೆಯ ಪೊಸಿಷನ್ ಅಲ್ಲಿ ಈ ಮೇಷರಾಶಿಯವರ ಸಂತಾನವು ಇವರಿಗೆ ಒಳ್ಳೆ ಹೆಸರನ್ನ ತಂದುಕೊಡುತ್ತೆ. ಇನ್ನ ಇವರಿಗೆ ವ್ಯಾಪಾರಗಳು ಅಷ್ಟೊಂದು ಕಲ್ತು ಬರೋಲ್ಲ. ಯಾಕಂದ್ರೆ ಇವರಿಗೆ ಯಾವ ನೇರವಾಗಿ ಮಾತನಾಡುವಂತಹ ಒಂದು ವಿಧಾನ, ಇದ್ದಿದ್ದಂಗೆ ಹೇಳ್ತಾ ಇರುವಂತಹ ಒಂದು ಗುಣಲಕ್ಷಣ ಮತ್ತು ಸ್ವಲ್ಪ ಆವೇಶವು ಜಾಸ್ತಿ, ತಾಳ್ಮೆ ಸ್ವಲ್ಪ ಕಮ್ಮಿ. ಆ ಕಾರಣದಿಂದ ವ್ಯಾಪಾರದಲ್ಲಿ ಈ ರೀತಿ ಲಕ್ಷಣಗಳಿದ್ರೆ ಕಸ್ಟಮರ್ಸ್ ಬರೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಯಾವುದೇ ವಿಷಯಗಳಲ್ಲಾಗಿರ್ಲಿ ಇವರನ್ನ ಅಪ್ರಿಶಿಯೇಟ್ ಮಾಡಬೇಕು, ಮತ್ತೆ ಇವರು ಮಾಡುವಂತಹ ವಿಷಯಗಳಲ್ಲಿ ಇವರನ್ನ ಎಂಕರೇಜ್ ಮಾಡಬೇಕು. ಆದ್ರೆ ತುಂಬಾ ಚೆನ್ನಾಗಿ ಮಾಡ್ತಾರೆ. ಮಾಡಿರುವಂತಹ ವಿಷಯಗಳಲ್ಲಿ ಏನಾದ್ರೂ ಕ್ರಿಟಿಸೈಸ್ ಮಾಡೋದು, ಟೀಕೆ ಮಾಡಿದರೆ ಅತಿರೇಕಕ್ಕೆ ಹೋಗ್ಬಿಟ್ಟು ತುಂಬಾ ಕೋಪವನ್ನು ಪ್ರದರ್ಶನ ಮಾಡ್ತಾರೆ. ಇವರಿಗೆ ಟೀಕೆಗಳು ಮತ್ತು ವಿಮರ್ಶನೆ ಮಾಡುವುದು, ಮಾಡಿರುವಂತಹ ವಿಷಯಗಳಲ್ಲಿ ತಪ್ಪುಗಳನ್ನು ಹುಡುಕುವುದು ಮತ್ತು ಇವರಿಗೆ ಇಷ್ಟವಾಗುವುದಿಲ್ಲ. ಇನ್ನ ಇವರ ಸಂತಾನ ಈ ವೈವಾಹಿಕ ಜೀವನವು ತುಂಬಾ ಚೆನ್ನಾಗಿರುತ್ತೆ. ಇವರ ಪಾರ್ಟ್ನರ್ ಜೊತೆಗೆ, ಸಂಗಾತಿಯ ಜೊತೆಗೆ ತುಂಬಾ ಅನ್ಯೋನ್ಯವಾಗಿ ತಮ್ಮ ಸಂಸಾರವನ್ನ ನಡ್ಸ್ಕೊಂಡು ಹೋಗ್ತಾ ಇರ್ತಾರೆ. ಆದ್ರೆ ಇವರಿಗಿರುವಂತಹ ಸ್ವಲ್ಪ ಕೋಪ, ಇದರಿಂದ ಆಗಾಗ ಸಣ್ಣ ಪುಟ್ಟ ವಿಷಯಗಳು ನಡೀತಾ ಇದ್ರೂನು ಇವರಿಗೆ ಇವರ ಸಂಸಾರಿಕ ವೈವಾಹಿಕ ಜೀವನದಲ್ಲಿ ತುಂಬಾ ಚೆನ್ನಾಗಿ ಆಗ್ತಾ ಹೋಗ್ತಾ ಇರುತ್ತೆ. ಆ ಸ್ವಾಭಿಮಾನವನ್ನ ಕಮ್ಮಿ ಮಾಡ್ಕೊಳ್ಳಲ್ಲ. ಇವರೇ ತಪ್ಪು ಮಾಡಿರ್ಲಿ, ಇವರೇ ಮಾತಾಡಿರ್ಲಿ, ಯಾವುದೇ ಸಂದರ್ಭದಲ್ಲಿ ಇವರನ್ನ ಇವರು ಕಮ್ಮಿ ಮಾಡ್ಕೊಳ್ಳಲ್ಲ, ಡಿಫೆಂಡ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾರೆ. ನಾನು ಯಾವ ಉದ್ದೇಶದಿಂದ ಹೇಳಿದ್ದು ಅಷ್ಟೇ ಅಷ್ಟೇ ಆಗ್ಲಿ, ಇದನ್ನ ಬೇರೆಯವರಿಗೆ ಒಂದು ಕ್ಷಮಿಸಿ ಅಂತ ಕೇಳೋದಕ್ಕಾಗ್ಲಿ, ಸಾರಿ ಅಂತ ಕೇಳೋದಕ್ಕಾಗ್ಲಿ, ನೋವೇ. ಆ ತರ ವ್ಯಕ್ತಿತ್ವವನ್ನು, ಅಂದ್ರೆ ಇವರು ಮಾಡುವಂತಹ ವಿಷಯಗಳೇ ಕರೆಕ್ಟು, ಇವರು ಯೋಚನೆ ಮಾಡಿರುವಂತಹ ವಿಧಾನವೇ ಕರೆಕ್ಟು ಅನ್ನುವಂತಹ ಒಂದು ಭಾವನೆಯಲ್ಲಿ ಯಾರ ಹತ್ರನು ತಲೆ ಬೊಗ್ಗಿಸುವಂತಹ ಕೆಲಸಗಳಲ್ಲಿ ಇವರು ಯಾವತ್ತೂ ಯಾವ ದಿನಕ್ಕೂ ಮಾಡುವಂತಹ ಇವರು ಆಗಿರೋಲ್ಲ. ಸ್ವಲ್ಪ ಹಿತ ಶತ್ರುಗಳು ಇವರಿಗೆ ತುಂಬಾ ಜಾಸ್ತಿ ಇರ್ತಾರೆ. ಸೊ ಆ ಕಾರಣದಿಂದ ಇವರು ತಮ್ಮ ಮಾತುಗಳನ್ನ ಸಮರ್ಥನೆ ಮಾಡ್ಕೊಳ್ತಾರೆ. ಆ ಕಾರಣದಿಂದ ಕೆಲವು ಶತ್ರುಗಳನ್ನ ಹುಟ್ಕೊಳ್ತಾರೆ. ಮುಂಚೆ ಹೇಳಿರುವಂತ ಭೌತಿಕ ವಿಷಯಗಳ ಬಗ್ಗೆ, ಅಲಂಕಾರಿಕ ವಿಷಯಗಳ ಬಗ್ಗೆ ಇವರಿಗೆ ಸ್ವಲ್ಪ ಆಸಕ್ತಿ ಜಾಸ್ತಿ ಇರುತ್ತೆ. ಸ್ವಲ್ಪ ಏನಾದ್ರೂ ದುಡ್ಡು ಬಂತು, ಯಾವ್ದಾದ್ರು ಧನ ಆಗಮನ ಆಯ್ತು, ಗೋಲ್ಡ್ ಕೊಳ್ಳೋಣ, ಇಲ್ಲ ಅಂದ್ರೆ ಬಟ್ಟೆಗಳು ತಗೊಳ್ಳೋಣ, ಇಲ್ಲ ಅಂದ್ರೆ ಸೀರೆಗಳು ತಗೊಳ್ಳೋಣ, ಇಲ್ಲ ಅಂದ್ರೆ ಯಾವ್ದಾದ್ರು ಒಂದು ಲಕ್ಸರಿ ಲೈಫ್ ಲೀಡ್ ಮಾಡೋಣ ಅನ್ನುವಂತಹ ಒಂದು ಯೋಚನೆಗಳು ಮೇಷರಾಶಿಯವರಲ್ಲಿ ಇರುತ್ತೆ. ಅಗ್ರೆಸಿವ್ನೆಸ್ ಏನಿರುತ್ತೋ ಆ ಅಗ್ರೆಸಿವ್ನೆಸ್ ನ ಕಮ್ಮಿ ಮಾಡ್ಕೋಬೇಕಾಗಿರುತ್ತೆ. ಅಂದ್ರೆ ಆ ಪರಿಸ್ಥಿತಿಗಳಿಗೆ ತಕ್ಕಂತೆ, ಆ ಸಿಚುವೇಶನ್ಗೆ ತಕ್ಕಂತೆ ಈ ಆಪೋಸಿಟ್ ಇರುವವರನ್ನ ಅರ್ಥ ಮಾಡ್ಕೊಂಡು ಕೆಲವೊಂದು ಸಾರಿ ವ್ಯವಹಾರ ಮಾಡಬೇಕಾಗಿರುತ್ತೆ. ಆ ಕಾರಣದಿಂದ ಕೆಲವೊಬ್ಬರು ಅರ್ಥ ಮಾಡ್ಕೊಳ್ತಾರೆ. ಇವರಿಗೆ ಜೀವನದಲ್ಲಿ ಬರುವಂತಹ ಅನಾರೋಗ್ಯ ಸಮಸ್ಯೆಗಳು, ಮುಖ್ಯವಾಗಿ ತಲೆಗೆ ಸಂಬಂಧಪಟ್ಟಿರುವಂತಹ ಸಮಸ್ಯೆಗಳು, ಶಿರೋಭಾರ, ಶಿರೋವೇದನೆ, ಕಾಳಿಗೆ ಸಂಬಂಧಪಟ್ಟಿರುವಂತಹ ಮತ್ತು ಉದರಕ್ಕೆ ಸಂಬಂಧಪಟ್ಟಿರುವ, ಹೊಟ್ಟೆಗೆ ಸಂಬಂಧಪಟ್ಟಿರುವಂತಹ ಸಮಸ್ಯೆಗಳು, ಅನಾರೋಗ್ಯ ಸಮಸ್ಯೆಗಳು ಕಾಡುತ್ತಾ ಇರುತ್ತೆ. ಇನ್ನ ಇವರು ತುಂಬಾ ಆಹಾರದಲ್ಲಿ ಯಾವುದೇ ವಿಷಯಕ್ಕೂ ಆಹಾರದಲ್ಲಿ ಕಾಂಪ್ರಮೈಸ್ ಆಗಲ್ಲ. ಅದರಲ್ಲೂ ಸ್ಪೈಸಿ ಫುಡ್, ಟೇಸ್ಟಿ ಫುಡ್, ಮಸಾಲಯುತ ಪದಾರ್ಥಗಳು ಮತ್ತು ಈ ತರ ಎಣ್ಣೆ ಜಾಸ್ತಿ ಇರುವಂತಹ ಪದಾರ್ಥಗಳು, ಸ್ಪೈಸಿ ಮಸಾಲ ಇರುವಂತಹ ಪದಾರ್ಥಗಳನ್ನ ಇಷ್ಟಪಡ್ತಾರೆ. ಆ ಕಾರಣದಿಂದ ಆಹಾರದ ಬಗ್ಗೆ ಸ್ವಲ್ಪ ಇವರು ಗಮನದಲ್ಲಿ ಇಟ್ಕೋಬೇಕಾಗಿರುತ್ತೆ. ಇನ್ನ ಉದ್ಯೋಗಗಳು ತಗೊಂಡ್ರೆ, ಇನ್ನ ಟೆಕ್ನಾಲಜಿಗೆ ಸಂಬಂಧಪಟ್ಟಿರುವಂತಹ ಸಾಫ್ಟ್ವೇರ್ ರಿಲೇಟೆಡ್ ಆಗಿರ್ಲಿ, AI ತಂತ್ರಜ್ಞಾನ ಆಗಿರಲಿ, ಈ ತರಹ ಉದ್ಯೋಗಗಳು ಇವರಿಗೆ ತುಂಬಾ ಅನುಕೂಲವಾಗಿರುತ್ತೆ. ಇನ್ನ ಈ ಲಲಿತ ಕಲೆಗಳು ಮತ್ತು ಕಲಾರಂಗದಲ್ಲಿ ಇವರು ಏನಾದರೂ ತೊಡಕೊಂಡ್ರೆ ಉತ್ತಮ ಉತ್ತಮ ವಿಷಯಗಳಲ್ಲಿ, ಅದು ನಾಟ್ಯವಾಗಿರಲಿ, ಇಲ್ಲ ಹಾಡುಗಾರಿಕೆ ಆಗಿರಲಿ, ಈ ತರ ಬೇರೆ ಬೇರೆ ಅಂತಹ ಇಲ್ಲ ಕಲಾರಂಗದಲ್ಲಿ ಇವರು ತುಂಬಾ ಅನುಕೂಲವಾದಂತಹ ಇರುತ್ತೆ. ಇನ್ನ ಅಡ್ವೊಕೇಟ್ಸ್, ವಕೀಲರು ಏನಾದ್ರು ಆಗ್ಬಿಟ್ರೆ ತುಂಬಾ ಚೆನ್ನಾಗಿ ಇವರು ತಮ್ಮ ಜೀವನದಲ್ಲಿ, ತಮ್ಮ ವೃತ್ತಿಯಲ್ಲಿ ಮೇಲ್ಗೈ ಸಾಧಿಸ್ತಾರೆ. ಡೈರಿ ಫಾರ್ಮ್ಸ್ ಆ ತರ ಈ ತರ ವ್ಯವಹಾರಗಳು ಮತ್ತು ಹೋಟೆಲ್ಸ್, ರೆಸ್ಟೋರೆಂಟ್ಸ್ ಅಂತ ವ್ಯವಹಾರಗಳು ಇವರಿಗೆ, ಈ ರೀತಿ ವ್ಯಾಪಾರಗಳು ಇವರಿಗೆ ತುಂಬಾ ಅನುಕೂಲವಾಗಿರುತ್ತೆ. ಇನ್ನ ಇವರ ರಾಶಿ ಚಕ್ರಲ್ಲಿ ಬುಧ ಗುರಲು ತುಂಬಾ ಸ್ಥಿತಿಯಲ್ಲಿ ಒಳ್ಳೆಯ ದಶೆಯಲ್ಲಿ ಇದ್ದರೆ ವಿದ್ಯಾ ಅವಕಾಶಗಳು ಮತ್ತು ವಿದೇಶಗಳಲ್ಲಿ ವಿದ್ಯೆಯನ್ನು ಅಭ್ಯಾಸಿಸುವಂತಹ ಯೋಗ, ವಿದೇಶದಲ್ಲಿ ಉದ್ಯೋಗ ಯೋಗ ಅನ್ನೋದು ಇವರಿಗೆ ಪ್ರಾಪ್ತಿಯಾಗುತ್ತೆ. ಇನ್ನ ಈ ಮೇಷರಾಶಿಯವರಿಗೆ ಜೀವನದಲ್ಲಿ ಅದೃಷ್ಟ ಸಂಖ್ಯೆಗಳು, ಅದೃಷ್ಟ ಅದು 1, 2, 3, 9 ಆಗಿರುತ್ತೆ. ಇನ್ನ ಇವರು ಮುಖ್ಯವಾಗಿ ಮೇಷರಾಶಿ ಜಾತಕರು ಹಸಿರು, ಗ್ರೀನ್ ಕಲರ್, ಬ್ಲಾಕ್ ಕಲರ್ ಇವರಿಗೆ ಆಗ್ ಬರಲ್ಲ. ಈ ಎರಡು ಕಲರ್ ಅನ್ಲಕ್ಕಿ ಕಲರ್ಸ್ ಅಂತ ಹೇಳ್ಬೋದು. ಆ ಕಾರಣದಿಂದ ಈ ಕಲರ್ಸ್ ನ ಇವರು ಎಷ್ಟು ಕಮ್ಮಿ ಯೂಸ್ ಮಾಡ್ತಾರೋ ಇವರ ಜೀವನದಲ್ಲಿ ಉನ್ನತ ಸ್ಥಿತಿಗೆ ಅಷ್ಟು ಬೇಗ ತಲುಪ್ತಾರೆ ಅಂತ ಹೇಳ್ತಾ ಇದ್ದೀನಿ. ಮೇಷ ರಾಶಿಯವರ ಗುಣ ಲಕ್ಷಣಗಳ ಬಗ್ಗೆ ಮತ್ತು ವ್ಯಾಪಾರ ವ್ಯವಹಾರಗಳ ಬಗ್ಗೆ ಸಾಕಷ್ಟು ವಿಷಯಗಳು ತಿಳಿಸಿದ್ದೇನೆ. ನಾನು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇನೆ. ಈ ವಿಡಿಯೋದಲ್ಲಿರುವಂತಹ ಲಕ್ಷಣಗಳು ನಿಮಗೂ ಅನ್ವಯವಾಗಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ಅಂತ ಹೇಳಿ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.